ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು GS Shivarudrappa ಇವರು ಬರೆದ ವಿಚಾರಣೆ ಅನ್ನುವಂತಹ ಕವಿತೆಯ ಸಾರಾಂಶವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಯಾವುದಾದರೂ ಪಾಠವನ್ನು ಅತಿ ಬೇಗ ಮಾಡಿ ಮುಗಿಸಬೇಕು, ಮಾಡಿ ಹಾಕಬೇಕು ಅನ್ನುವಂಥದ್ದು ಏನಾದರೂ ಇದ್ದರೆ ಒಂದು ಕಮೆಂಟ್ ಮಾಡಿ, ಕೂಡಲೇ ನಾನು ಆ ಪಾಠವನ್ನು ಮಾಡಿ ಮಾಡಿ ಅಪ್ಲೋಡ್ ಮಾಡಿ ಬಿಡ್ತೇನೆ. ಸರಿ ವಿದ್ಯಾರ್ಥಿಗಳೇ, ಈಗ ನಾವು GS Shivarudrappa ಇವರು ಬರೆದ ವಿಚಾರಣೆ ಅನ್ನುವಂತಹ ಈ ಕವಿತೆಯನ್ನು ನೋಡ್ತಾ ಹೋಗೋಣ. ಕೆಲವೊಮ್ಮೆ ಯಾರಾದರೂ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಒಂದು ಕೊಲೆಯೋ ಅಥವಾ ಯಾವುದೋ ಒಂದು ತಪ್ಪನ್ನು ಮಾಡಿದ್ದಿರ್ಬೋದು. ಅಂದರೆ ಪರಿಸ್ಥಿತಿಯ ಒತ್ತಡಕ್ಕೆ ಒಳಗಾಗಿ ಅವನು ಈ ಒಂದು ಅಪರಾಧವನ್ನು ಮಾಡಿರ್ಬೋದು. ಆಗ ನ್ಯಾಯ ತೀರ್ಮಾನ ವ್ಯವಸ್ಥೆಯ ಲೋಪಗಳ ಲಾಭವನ್ನು ಪಡೆದು ಶಿಕ್ಷೆಯಿಂದ ತಾತ್ಕಾಲಿಕವಾಗಿ ಪಾರಾಗಿರಲೂಬಹುದು. ಇಂಥದ್ದನ್ನು ನಾವು ನಮ್ಮ ಸುತ್ತಮುತ್ತ ಯಾವತ್ತೂ ಕೂಡ ನೋಡ್ತಾ ಇರ್ತೇವೆ. ಅಪರಾಧವನ್ನು ಮಾಡ್ತಾರೆ, ಆ ಮೂಲಕ ಯಾವುದೋ ಒಂದು ಲಂಚದ ಮುಖಾಂತರವೋ ಅಥವಾ ಯಾವುದೋ ಒಂದು ಏನೋ ಒಂದು ಇದನ್ನು ಮಾಡಿ ಮಸಲತ್ತನ್ನು ಮಾಡಿ ಅವನು ಆ ತಪ್ಪಿನಿಂದ ಹೊರಗೆ ಬಂದು ಬಿಡ್ತಾನೆ, ಆ ಶಿಕ್ಷೆಯಿಂದ ಅವನು ಹೊರಗೆ ಇದ್ದು ಬಿಡ್ತಾನೆ. ಆದರೆ ಅವನು ಮಾಡಿದಂತಹ ತಪ್ಪು ಇದೆ ಅಲ್ಲ, ಆ ತಪ್ಪಿಗೆ ಸಿಗುವಂತಹ ಶಿಕ್ಷೆಯಿಂದ ಪಾರಾಗಿರಬಹುದು ಅವನು. ಆದರೆ ತಪ್ಪು ಮಾಡಿದಂತಹ ಯಾವುದೇ ವ್ಯಕ್ತಿಗಳಿಗೂ ಇರ್ಬೋದು, ಎಲ್ಲ ವ್ಯಕ್ತಿಗಳಿಗೂ ಕೂಡ ಒಂದು ಆತ್ಮಸಾಕ್ಷಿ ಅನ್ನುವಂಥದ್ದು ಇರ್ತದೆ, ಅದು ಚುಚ್ಚುತ್ತಾ ಇರ್ತದೆ. ಅಂದರೆ ತಪ್ಪು ಮಾಡಿದ ತನಗೆ ನಿಜವಾಗಿಯೂ ತಪ್ಪು ಮಾಡಿದವನು ಆ ತಪ್ಪಿನ ಒಂದು ಶಿಕ್ಷೆಯಿಂದ ಪಾರಾಗಿ ಹೊರಗೆ ಇದ್ದರೂ ಕೂಡ ಆತನ ಒಳಗೆ ತಾನು ತಪ್ಪು ಮಾಡಿದ್ದೇನೆ ಅನ್ನುವಂತಹ ಒಂದು ಆತ್ಮಸಾಕ್ಷಿ ಆತನನ್ನು ಚುಚ್ಚುತ್ತಲೇ ಇರ್ತದೆ. ಇಲ್ಲಿ ಕಡೆಯ ದಿನದ ವಿಚಾರಣೆ ಅನ್ನುವಂಥದ್ದು, ಈ ವಿಚಾರಣೆಯಲ್ಲಿ ಅಂದರೆ ನೀವು ಈ ದಿನದ ವಿಚಾರಣೆ ಈ ಒಂದು ಶಬ್ದವನ್ನು ಕೇಳಿರ್ಬೋದು, ಕನ್ಫೆಷನ್ ಅನ್ನುವಂತಹ ಒಂದು ಶಬ್ದವನ್ನು ಕೇಳಿರ್ಬೋದು. ಕನ್ಫೆಷನ್ ಅಂದರೆ ಮಾಡಿದಂತಹ ಪಾಪಗಳನ್ನು ಪರಿಶುದ್ಧವಾದಂತಹ ಮನಸ್ಸಿನಿಂದ ಒಪ್ಪಿಕೊಂಡು ಮನಸ್ಸನ್ನು ಹಗುರಗೊಳಿಸುವಂಥದ್ದು, ಅದು ನಿಜವಾಗಿಯೂ ಉತ್ತಮರ ಲಕ್ಷಣ. ಅಂದರೆ ಮಾಡಿದಂತಹ ಪಾಪವನ್ನು ಒಪ್ಪಿಕೊಳ್ಳುವಂಥದ್ದು, ಮಾಡಿದ ತಪ್ಪನ್ನು ಅಥವಾ ಪಾಪವನ್ನು ಪಶ್ಚಾತ್ತಾಪದಿಂದ ಒಪ್ಪಿಕೊಳ್ಳುವುದಕ್ಕೆ ಕನ್ಫೆಷನ್ ಅಂತ ಹೇಳ್ತಾರೆ. ಒಂದು ತಪ್ಪನ್ನು ಒಪ್ಪಿಕೊಳ್ಳುವಾಗ ನಿಜವಾಗಿಯೂ ಪಶ್ಚಾತ್ತಾಪ ಇರಬೇಕು. ಹಾಗೆ ತನ್ನಿಂದ ಯಾವ ತಪ್ಪು ಆಗಿದೆ ಅನ್ನುವಂಥದ್ದನ್ನು ಯಾವುದೇ ಮುಚ್ಚುಮರೆಯಿಲ್ಲದೆ ಅದನ್ನು ಹೇಳುವಂತಿರಬೇಕು. ಅಂದರೆ ಒಪ್ಪಿಕೊಂಡಂತಹ ಪಾಪಗಳಿಗೆ ಹೀಗೆ ಹೇಳಿದಾಗ ಮಾತ್ರ ತನ್ನ ಒಳಗೆ ಇದುವರೆಗೆ ಮುಚ್ಚಿಟ್ಟುಕೊಂಡಂತಹ ಆ ಪಾಪಗಳನ್ನು ಬಿಚ್ಚಿಟ್ಟಾಗ ಆಗ ಒಂದು ರೀತಿಯಲ್ಲಿ ಕ್ಷಮೆ ಸಿಗ್ತದೆ.
ಇದೊಂದು ಶುದ್ಧೀಕರಣ ಪ್ರಕ್ರಿಯೆ ಅಂತಲೂ ಹೇಳ್ತಾರೆ. ಶುದ್ಧೀಕರಣ ಹೊಂದುವಂಥ ಪ್ರಕ್ರಿಯೆ ಕಾನ್ಫೆಷನ್ ಅನ್ನುವಂಥದ್ದು. ಇಲ್ಲಿಯೂ ಕೂಡ ವಿಚಾರಣೆ, ಈ ಕಡೆಯ ದಿನದ ವಿಚಾರಣೆಯಲ್ಲಿ ಜಿ.ಎಸ್. ಶಿವರುದ್ರಪ್ಪ ಹೇಳ್ತಾರೆ, ತಪ್ಪು ಮಾಡಿದಂತಹ ವ್ಯಕ್ತಿ ತನ್ನ ಆ ಪಾಪಗಳನ್ನು ಒಪ್ಪಿಕೊಂಡು ಮನಸ್ಸನ್ನು ಹಗುರ ಮಾಡಿಕೊಳ್ಬೇಕು, ಇದು ಉತ್ತಮರ ಲಕ್ಷಣ ಅನ್ನುವಂಥದ್ದು. ಅವರು ಬರೆದಂತಹ ಜಿ.ಎಸ್. ಶಿವರುದ್ರಪ್ಪ ಬರೆದಂತಹ ಈ ಕವಿತೆಯನ್ನು ಈಗ ನಾವು ನೋಡ್ತಾ ಹೋಗೋಣ. ಬಾ ಪಾಪಿ ಬಾ, ಕೈ ಕಟ್ಟಿ ನಿಂತುಕೋ ಈ ಕಟಕಟೆಯೊಳಗೆ, ಬೊಗಳು ಇದುವರೆಗೂ ಮಾಡಿದ್ದೆಲ್ಲವನ್ನು ಬಾಯಿ ಬಿಟ್ಟು, ಇಲ್ಲಿ ಗೆಲ್ಲುವುದು ದಿಟವೇ ಸಟೆ ಅಲ್ಲ, ನೆನಪಿರಲಿ ನಿನಗೆ. ಬಾ ಪಾಪಿ ಬಾ ಅಂತ ಹೇಳ್ತಾರೆ. ಇಲ್ಲಿ ಕಟಕಟೆ, ಕಟಕಟೆ ಅಂದರೆ ನೀವು ನೋಡಿರ್ಬೋದು ಕೋರ್ಟಿನ ಒಳಗೆ ಇರುವಂಥದ್ದು. ಅದರ ಒಳಗೆ ಆ ಸರಳಿನ ಆ ಕಂಬಿಯ ಆಕಾರದಲ್ಲಿ ಇರ್ತದೆ. ಅದರ ಒಳಗೆ ಆ ತಪ್ಪನ್ನು ಅಂದರೆ ಸಾಕ್ಷಿಯ ವಿಚಾರಣೆ ನೀವು ನೋಡಿರ್ಬೋದು. ಈಗ ಈ ತಪ್ಪನ್ನು ಒಪ್ಪಿಕೊಳ್ಳಿಕ್ಕೆ ಅವನು ಬಂದು ನಿಂತಿದ್ದಾನೆ. ಅವನನ್ನು ಇಲ್ಲಿ ಕವಿ ಹೇಳ್ತಾರೆ, ಬಾ ಪಾಪಿ, ಪಾಪವನ್ನು ಮಾಡಿದವನೇ, ಇಲ್ಲಿ ಕೈ ಕಟ್ಟಿ ನಿಂತುಕೋ ಈ ಕಟಕಟೆಯ ಒಳಗೆ. ಬೊಗಳು ಇದುವರೆಗೂ ಹೇಳುವುದಲ್ಲ, ಬೊಗಳು ಬೊಗಳು ಇದುವರೆಗೂ ಮಾಡಿದ್ದೆಲ್ಲವನ್ನು ಬಾಯ್ಬಿಟ್ಟು ನೀನು ಮಾಡಿದಂತಹ ಆ ತಪ್ಪಿಗೆ ಅಲ್ಲಿ ಶಿಕ್ಷೆ ಆಗಬೇಕಿತ್ತು, ಆದರೆ ಆ ಶಿಕ್ಷೆಯಿಂದ ನೀನು ಹೊರಗೆ ಬಂದಿದ್ದೀಯಾ, ಪಾರಾಗಿದ್ದೀಯಾ, ಆದರೆ ನಿನ್ನೊಳಗೆ ಅದು ಚುಚ್ಚುತ್ತಾ ಇದೆ. ಆ ಪಾಪವನ್ನು ಮಾಡಿದ್ದೇನೆ, ಅಪರಾಧವನ್ನು ಮಾಡಿದ್ದೇನೆ ಅನ್ನುವಂತಹ ಆ ಪಾಪ ನಿನ್ನ ಒಳಗೆ ಚುಚ್ಚುತ್ತಾ ಇತ್ತು. ಹಾಗಾಗಿ ಈಗ ನೀನು ಕಟಕಟೆಯ ಒಳಗೆ ಬಂದು ನಿಂತುಕೋ, ಏನೇನು ಮಾಡಿದ್ಯಾ ಅದೆಲ್ಲವನ್ನು ಬಾಯ್ಬಿಟ್ಟು ಹೇಳು. ಇಲ್ಲಿ ಗೆಲ್ಲುವುದು ದಿಟವೇ, ಇಲ್ಲಿ ಗೆಲ್ಲು ಸತ್ಯ ಅನ್ನುವಂಥ ದಿಟ, ದಿಟವೇ. ದಿಟ ಅಂದರೆ ಸತ್ಯ, ಸಟೆ ಅಲ್ಲ, ಸುಳ್ಳಲ್ಲ ಅದು. ಇಲ್ಲಿ ಸುಳ್ಳು ಗೆಲ್ಲುವುದಿಲ್ಲ. ಅಲ್ಲಿ ಹೊರಗಡೆ ನೀನು ಇದುವರೆಗೆ ಸುಳ್ಳಿನಿಂದ ಪಾರಾಗಿರ್ಬೋದು, ಆದರೆ ಇಲ್ಲಿ ಸುಳ್ಳು ನಿಲ್ಲುವುದಿಲ್ಲ. ಇಲ್ಲಿ ಸತ್ಯ ಅನ್ನುವಂಥದ್ದು ಮಾತ್ರ ನಿಲ್ಲುವಂಥದ್ದು. ನೆನಪಿರಲಿ ನಿನಗೆ, ಇಲ್ಲಿ ಏನಿದ್ರೂ ಕೂಡ ನೀನು ಸತ್ಯವನ್ನು ಹೇಳಬೇಕು. ಮುಂದಿನ ಭಾಗ ನೋಡಿ. ಎದುರಿಗಿದೆ ವೇದ, ಪುರಾಣ, ಭಗವದ್ಗೀತೆ, ಬೈಬಲ್ಲು, ಯಾವುದರ ಮೇಲಾದರೂ ಸರಿ ಆಣೆಯಿಡು, ಹೇಳು, ಶೋಧಿಸು. ನರ ನರದ ಒಳ ಪದರದಲ್ಲೂ ಹುದುಗಿದ ಇತಿಹಾಸಗಳ ಹಳೆಯ ಸರಕ ನೆನಪಿಲ್ಲವೇ ನಿನಗೆ? ಬರೆದಿಟ್ಟಿದ್ದಾನೆ ಎಲ್ಲವನ್ನೂ ಈ ಗೂಢಚಾರ, ಬೇರಿಂದ ತುದಿ ಎಲೆ ತನಕ ಗೊತ್ತಿದೆ ನಮಗೆ ನಿನ್ನ ಅವತಾರ. ಅಂದರೆ ಸಾಧಾರಣವಾಗಿ ನ್ಯಾಯಾಲಯದಲ್ಲಿ ಸತ್ಯವನ್ನು ಹೇಳುವಾಗ ಇಂತಹ ಒಂದು ಪವಿತ್ರ ಗ್ರಂಥಗಳನ್ನು ಮುಟ್ಟುವಂಥದ್ದು ನೀವು ಗಮನಿಸಿರ್ಬೋದು. ನೀವು ಕಾನೂನು ವಿದ್ಯಾರ್ಥಿಗಳ ಆದದ್ರಿಂದ ಅದೆಲ್ಲ ನಿಮಗೆ ಗೊತ್ತಿದೆ. ನಿನ್ನ ಎದುರಿಗೆ ಇಲ್ಲಿ ವೇದ ಪುರಾಣಗಳಿವೆ, ಭಗವದ್ಗೀತೆ ಇದೆ, ಬೈಬಲು ಇದೆ, ಕುರಾನು ಇದೆ. ಯಾವುದ್ರ ಮೇಲಾದರೂ ಸರಿ ನೀನು ಆಣೆ ಇಟ್ಟು ಹೇಳು, ಪ್ರಮಾಣ ಮಾಡಿ ಹೇಳು, ಶೋಧಿಸು, ನಿನ್ನ ಒಳಗೆ ಶೋಧಿಸ್ತಾ ಹೋಗು. ನರ ನರದಲ್ಲಿರುವಂತಹ ಒಳಪದರದಲ್ಲಿಯೂ ಕೂಡ ಹುದುಗಿ ಹೋದಂತಹ ಆ ಒಂದು ಇತಿಹಾಸ ಇದೆಯಲ್ಲ, ನೀನು ಮಾಡಿರುವಂತಹ ಇತಿಹಾಸ, ಕಳೆದು ಹೋದದ್ದು, ಹಿಂದೆ ಆಗಿ ಹೋದದ್ದು, ನಿನ್ನಿಂದ ಏನೆಲ್ಲ ತಪ್ಪಾಗಿದೆ ನೋಡು, ಆ ತಪ್ಪಿನ ಆ ಹಳೆಯ ಸರಕುಗಳನ್ನೆಲ್ಲ ಹಳೆಯ ಸಾಮಗ್ರಿಗಳನ್ನೆಲ್ಲ ನೀನೀಗ ಬಿಚ್ಚಿಡಬೇಕು. ನೆನಪಿಲ್ವೇ ನಿನಗೆ? ನೀನು ನೆನಪಿಲ್ಲದ ಹಾಗೆ ಮಾಡಬೇಡ. ಯಾಕಂದರೆ ಪ್ರತಿ ತಪ್ಪುಗಳನ್ನೂ ಕೂಡ ಒಬ್ಬ ಮನುಷ್ಯನಿಂದ ಯಾವುದೆಲ್ಲ ತಪ್ಪು ಘಟಿಸಿರ್ತದೋ ಅದೆಲ್ಲವನ್ನು ಈ ಗೂಢಾಚಾರ, ಗೂಢಾಚಾರ ಅಂದರೆ ದೇವರಿಗೆ ಎಲ್ಲವೂ ಗೊತ್ತಿದೆ ಅನ್ನುವಂಥದ್ದು. ದೇವರು ಎಲ್ಲವನ್ನು ಬರೆದಿಡ್ತಾನಂತೆ, ಎಲ್ಲ ಲೆಕ್ಕವನ್ನು, ನಮ್ಮಿಂದ ಆದಂತಹ ಎಲ್ಲ ತಪ್ಪುಗಳನ್ನು ಕೂಡ ಅವನು ಲೆಕ್ಕದಲ್ಲಿ ಇಟ್ಟಿರ್ತಾನೆ, ಲೆಕ್ಕ ಬರೆದಿರ್ತಾನೆ. ನಾವು ಎಣಿಸೋದು ನಮ್ಮ ಯಾರಿಗೂ ಗೊತ್ತಿಲ್ಲ ಅಂತ, ಸುತ್ತಮುತ್ತಲಿದ್ದವರಿಗೆ ನಾವು ಮಾಡಿದಂತಹ ತಪ್ಪು ಅವರಿಗೆಲ್ಲ ಗೊತ್ತಾಗೋದಿಲ್ಲ ಅಂತ. ಅದೇ ಮೇಲೊಬ್ಬ ಇದ್ದಾನೆ ಅಂತ ಹೇಳ್ತಾರೆ ನೋಡಿ, ಮೇಲೊಬ್ಬ ನೋಡುವವನೊಬ್ಬ ಇದ್ದಾನೆ ಅನ್ನುವಂಥದ್ದು. ಅದೇ ನೀನು ಏನೆಲ್ಲ ತಪ್ಪು ಮಾಡಿದ್ಯೋ ಅದೆಲ್ಲವನ್ನು ಬೇರಿನಿಂದ ಹಿಡಿದು ಆ ತುದಿಯಲ್ಲಿರುವಂಥ ಎಲೆ ಇದೆಯಲ್ಲ, ಅದು A to Z ಅಂತ ಹೇಳ್ತೇವೆ ನೋಡಿ, ಎಲ್ಲವನ್ನು ಪಕ್ಕ ಯಾವುದು ತಪ್ಪಿದೆ ಯಾವುದು ತಪ್ಪಿ ಹೋಗುವುದಿಲ್ಲ, ಅದೆಲ್ಲವನ್ನು ಆ ಗೂಢಾಚಾರ ದೇವರು ಬರೆದಿಟ್ಟಿದ್ದಾನೆ. ಅವನಿಗೆ ಗೊತ್ತಿದೆ ನಿನ್ನ ಅವತಾರ, ನೀನು ಯಾವ ರೀತಿಯವನು ಅನ್ನುವಂಥದ್ದು ಅವನಿಗೆ ಗೊತ್ತಿದೆ. ಮುಂದೆ ಸಾಕು, ಇದುವರೆಗೂ ಅನುಭವಿಸಿದ್ದು ಒಳಗೂ ಹೊರಗೂ ಸಾಮ್ಯವಿಲ್ಲದೆಯೇ ಮಿಡುಕಾಡಿದ್ದು, ಮುಖವಾಡದೊಳಗೆ ನಿಜದ ಮುಖವನ್ನು ಕಂಡು ಕಣ್ಣೀರ ಸುರಿಸಿದ್ದು, ಅವರಿವರು ಬಯಲಿಗೆಳೆದಾರೆಂದು ಹೊದ್ದು ಮಲಗಿದ್ದು, ಕಣಿವೆ ಕಗ್ಗಾಡಿನಲ್ಲಿ ಗುಹೆ ಗುಹೆಯ ಕತ್ತಲಲ್ಲಿ ತಲೆಮರೆಸಿಕೊಂಡದ್ದು, ಸಾಕೋ ಸಾಕು, ಆ ಎಲ್ಲ ವೇದನೆಗಳಿಗೆ ಈಗಿಲ್ಲಿ ಬಿಡುಗಡೆ ಹೇಳಿಬಿಡು, ಇನ್ನೂ ಏನೇನಿದೆಯೋ ಹೇಳಿಬಿಡು, ಸುಮ್ಮನೆ ಹಗುರ ಮಾಡಿಕೋ ಎದೆಯ, ಹೊಸ ಹುಟ್ಟು ಇನ್ನು ಮೇಲೆ. ಕುಟುಂಬದಿಂದ ಹಿಡಿದು ಸಮಾಜದವರೆಗೆ ಯಾವುದೇ ಒಂದು ಕೆಟ್ಟ ಕೆಲಸ ಇರ್ಬೋದು, ಕಳ್ಳತನದಿಂದ ಅಥವಾ ಸುಳ್ಳು ಹೇಳೋದ್ರಿಂದ ಹಿಡಿದು ದೊಡ್ಡ ದೊಡ್ಡ ಕೊಲೆ ಮಾಡಿರುವಂಥದ್ದು, ಸುಲಿಗೆ ಮಾಡಿರುವಂಥದ್ದು, ಅಥವಾ ಕೆಲವೊಮ್ಮೆ ಇನ್ನೊಬ್ಬರಿಗೆ ಮೋಸ ಮಾಡಿರುವಂಥದ್ದು, ಇದೆಲ್ಲ ಮೋಸ ಮಾಡಿದ ನಂತರ ಎಲ್ಲ ಕೆಲವೊಮ್ಮೆ ಪಶ್ಚಾತ್ತಾಪ ಆಗ್ತಾ ಹೋಗ್ತದೆ. ಅಥವಾ ತಪ್ಪು ಮಾಡಿದ್ದು ಇನ್ನೊಬ್ಬರಿಗೆ ಗೊತ್ತಾಗಬಾರ್ದು ಅಂತ ಒಳಗೂ ಹೊರಗೂ ಸಾಮ್ಯವಿಲ್ಲದೆ ಮಿಡುಕಾಡಿದ್ದು. ಹೊರಗೆ ಸುಭಗತನ ಅಂದರೆ ಒಳ್ಳೆಯತನ, ಗೋಮುಖ ವ್ಯಾಘ್ರಗಳು ಅಂತ ಹೇಳ್ತಾರೆ ನೋಡಿ. ಒಳಗೆ ತಪ್ಪು ಮಾಡಿರುವಂಥದ್ದು ಹೊರಗೆ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಮರ್ಯಾದಸ್ಥ ರೀತಿಯಲ್ಲಿ ಇರುವಂಥದ್ದು. ಮುಖವಾಡದ ಒಳಗೆ ನಿಜದ ಮುಖವನ್ನು ಕಂಡು ಕಣ್ಣೀರು ಸುರಿಸಿದ್ದು, ಮಾಡಿದಂತಹ ತಪ್ಪನ್ನು ಆಗಾಗ್ಗೆ ಎಣಿಸಿ ನಾನು ಹಾಗೆ ಮಾಡಬಾರ್ದಿತ್ತು ಅನ್ನುವಂಥದ್ದು. ಆದರೆ ಹೊರಗಿನವರು ಸಿಕ್ಕಿದಾಗ ಅಥವಾ ಸಮಾಜದ ಎದುರಲ್ಲಿ ಇದು ಯಾವುದೂ ತನ್ನಿಂದ ಅಂತಹ ತಪ್ಪೇ ಆಗಲಿಲ್ಲ ಅನ್ನುವ ರೀತಿಯಲ್ಲಿ ವರ್ತನೆಯನ್ನು ಮಾಡುವಂಥದ್ದು. ನಿಜದ ಮುಖವನ್ನು ಕಂಡು ಕಣ್ಣೀರ ಸುರಿಸಿದ್ದು, ಅವರಿವರು ಬಯಲಿಗೆಳೆದಾರೆಂದು ಹೊದ್ದು ಮಲಗಿದ್ದು. ಅವರಿವರು ಅಂದರೆ ತಪ್ಪು ಮಾಡಿದ ನಂತರ ಯಾರಾದರೂ ಹೇಳುವವರು ಇರ್ತಾರೆ ಅಂತ, ಅವನು ಆವತ್ತು ಹಾಗೆ ಮಾಡಿದ್ದು ಇಂಥದ್ದು, ಅಥವಾ ಏನೋ ಒಂದು ತೋರಿಸುವಂಥದ್ದು ಇರ್ತದೆ. ಒಳಗೊಳಗೆ ಹುಳುಕು ಇರ್ತದೆ, ಹೆದರಿಕೆ ಇರ್ತದೆ, ಭಯ ಇರ್ತದೆ, ಅಯ್ಯೋ ನಾನು ಮಾಡಿದ ತಪ್ಪನ್ನು ಅವ್ರು ಹೇಳ್ತಾರೋ ಏನೋ. ಆ ಸಣ್ಣ ಸಣ್ಣ ವಯಸ್ಸಿನಿಂದ ಹಿಡಿದು ವೃದ್ಧಾಪ್ಯದವರೆಗೂ ಯಾವುದೇ ತಪ್ಪು ಮಾಡಲಿ, ಆ ತಪ್ಪು ಮಾಡದೆ ಅರಿಯದೆ ಮಾಡಿರುವಂಥ ತಪ್ಪು ಬೇರೆ, ಅರಿತರಿತು ಮಾಡಿದ ತಪ್ಪು ಇದೆಯಲ್ಲ ಅದು ಕ್ಷಣ ಕ್ಷಣಕ್ಕೂ ಕೊಲ್ಲುತ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಹೇಳುವಂಥದ್ದು, ಆ ಕಳ್ಳತನ ಇರ್ಬೋದು ಅಥವಾ ಕೊಲೆ ಸುಲಿಗೆ ಅಥವಾ ಯಾವುದೇ ತಪ್ಪು ಇರ್ಬೋದು, ಅದು ಬಯಲಿಗೆ ಅಂದರೆ ಮುಕ್ತವಾಗಬಾರ್ದು, ಬೇರೆಯವ್ರಿಗೆ ಗೊತ್ತಾಗಬಾರ್ದಂತ ಹೊದ್ದು ಮಲಗಿದ್ದು, ಅಂದರೆ ಗೊತ್ತಾಗದ ರೀತಿಯಲ್ಲಿ ಎಲ್ಲೆಲ್ಲೂ ಮರೆಸಿಕೊಂಡದ್ದು ಅಥವಾ ಮರೆಯಾದದ್ದು, ಕಣಿವೆ ಕಗ್ಗಾಡಿನಲ್ಲಿ ಗುಹೆ ಗುಹೆಯ ಕತ್ತಲಲ್ಲಿ ತಲೆ ಮರೆಸಿಕೊಂಡದ್ದು, ತಪ್ಪು ಮಾಡಿದ ನಂತರ ಗೊತ್ತಾಗಬಾರ್ದಂತ ಎಲ್ಲೆಲ್ಲೂ ಪಲಾಯನ ಮಾಡಿರುವಂಥದ್ದು ನೀವು ನೋಡಿರ್ಬೋದು ಕೆಲವರು. ಹಾಗೆ ಕಣಿವೆ ಕಗ್ಗಾಡಿನಲ್ಲಿ ದಟ್ಟವಾದಂತಹ ಕಾಡಿನಲ್ಲಿ ಕೂಡ ಅಡಗಿಕೊಂಡಿರುವಂಥ, ಅಂದರೆ ಗೊತ್ತಾಗಬಾರ್ದು ಇನ್ನೊಬ್ಬರಿಗೆ, ತಪ್ಪು ಮಾಡಿ ಆಗಿದೆ ಆದರೆ ಇನ್ನೊಬ್ಬರಿಗೆ ಗೊತ್ತಾಗಬಾರ್ದಂತ ಎಲ್ಲೆಲ್ಲೋ ಗುಹೆಯಲ್ಲಿಯೂ ಕೂಡ ಅವಿತುಕೊಂಡಿರುವಂಥದ್ದು, ತಲೆ ಮರೆಸಿಕೊಂಡಿರುವಂಥದ್ದು. ಅದಕ್ಕೆ ಇಲ್ಲಿ ಕವಿ ಹೇಳ್ತಾರೆ, ಬಂದು ನಿಂತುಕೋ, ಇಲ್ಲಿ ಕಟಕಟೆಯ ಒಳಗೆ ಇಲ್ಲಿ ಬಂದು ನಿಂತುಕೋ, ನಿನ್ನೆಲ್ಲವನ್ನು ಒಪ್ಪಿಸಿ ಬಿಡು, ಸಾಕೋ ಸಾಕು, ಆ ಎಲ್ಲ ವೇದನೆಗಳಿಗೆ ಈಗಿಲ್ಲಿ ಬಿಡುಗಡೆ. ಈ ಕಟಕಟೆಯ ಒಳಗೆ ಬಂದು ನಿಂತು ನಿನ್ನಿಂದ ಏನು ತಪ್ಪಾಗಿದೆಯೋ ಆ ಎಲ್ಲ ತಪ್ಪುಗಳನ್ನೆಲ್ಲ ಇಲ್ಲಿ ಹೇಳಿಬಿಡು. ಇನ್ನು ಏನೇನಿದೆಯೋ ನಮಗೆಲ್ಲ ಗೊತ್ತಿಲ್ಲದೇ ಇರುವಂಥ ತಪ್ಪುಗಳೂ ಕೂಡ ನಿನ್ನ ಒಳಗೆ ಇರ್ಬೋದು, ಅದೆಲ್ಲವನ್ನು ಏನೆಲ್ಲ ಉಂಟು ಅದೆಲ್ಲವನ್ನು ಹೇಳು. ಹಗುರ ಮಾಡಿಕೋ ಎದೆಯ, ಅಂದರೆ ಇದೆಲ್ಲವನ್ನು ಹೇಳಿದ ನಂತರ ಹಗುರವಾಗಿ ಬಿಡುತ್ತದೆ ಹೊಸ ಹುಟ್ಟು ಇನ್ನು ಮೇಲೆ. ಅಂದರೆ ಹಳೆಯ ಆ ಒಂದು ಏನು ಆ ಭಾರ ಇತ್ತೋ ಮನಸ್ಸಿನ ಒಳಗೆ, ಹೃದಯದ ಒಳಗೆ ತಪ್ಪು ಮಾಡಿರುವಂಥದ್ದು, ಎಷ್ಟೋ ತಪ್ಪುಗಳನ್ನು ಮಾಡಿಕೊಂಡು ಇನ್ನೊಬ್ಬರು ಅರಿಯದ ಹಾಗೆ ವರ್ತಿಸಿರುವಂಥದ್ದು, ಅದೆಲ್ಲದರಿಂದ ಎಲ್ಲವನ್ನು ನಿನ್ನ ಈ ತಪ್ಪುಗಳನ್ನೆಲ್ಲ ಹೇಳಿದ ನಂತರ ನಿನಗೆ ಹೊಸ ಹುಟ್ಟು ಸಿಗುತ್ತದೆ. ಹಾಗಾಗಿ ಎಲ್ಲವನ್ನು ಹೇಳಿಬಿಡು. ಅಂದರೆ ನೀನು ಮಾಡಿದಂಥ ಈ ತಪ್ಪುಗಳನ್ನು, ನೀನು ಯಾವುದೇ ತಪ್ಪುಗಳನ್ನು ಮುಚ್ಚಿಡಬೇಡ, ಎಲ್ಲವನ್ನು ಹೇಳಿಬಿಡು. ಆಗ ಈ ಒಪ್ಪಿಕೊಂಡಂತಹ ಪಾಪಗಳಿವೆಲ್ಲ ಅದಕ್ಕೆ ಕ್ಷಮೆ ಸಿಗ್ತದೆ. ಹಾಗಾಗಿ ಹೊಸ ಹುಟ್ಟು ಇನ್ನು ಮೇಲೆ. ಅಳಬೇಡ. ಅಲ್ಲಿ ನಿಂತವನು ಅಳ್ತಾ ಇದ್ದಾನೆ, ಅವನು ಹೇಳುವ ಮೊದಲೆಲ್ಲ ಅಳ್ತಾ ಇದ್ದಾನೆ. ಅಳಬೇಡ, ಅಳಬೇಡವೋ ತಮ್ಮ, ಅಳಬೇಡವೋ, ಇಷ್ಟು ದಿನ ಸುತ್ತಲೂ ಮುತ್ತಿದ್ದ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಉಪವಾಸ ಸಾಯಿಸಿದೆ. ಈಗಲೋ ಹಸಿದ ತೋಳಗಳಾಗಿ ಕಿತ್ತು ತಿನ್ನುತ್ತಲಿವೆ ಉತ್ತರವ. ಚಾವಟಿ ಎಸೆದು ಬರಿಗೈಯಲ್ಲಿ ನಿಂತಿರುವೆ, ಮುಚ್ಚುಮರೆ ಎಲ್ಲವನ್ನು ಬಿಚ್ಚಿ ಎಸೆದು. ನೀನು ಹೇಗೂ ಬಂದು ತಪ್ಪನ್ನು ಒಪ್ಪಿಕೊಳ್ಳಲು ಈ ಕಟಕಟೆಯ ಒಳಗೆ ಬಂದು ನಿಂತಿದ್ಯಲ್ವ, ಯಾವುದನ್ನು ಕೂಡ ನೀನು ಬಿಡಬೇಡ, ಎಲ್ಲವನ್ನೂ ಕೂಡ ನೀನು ನಿನ್ನಿಂದ ಆದಂತಹ ತಪ್ಪುಗಳಿಗೆ ನೀನು ಅಳಬೇಡ, ಅಳಬೇಡವೋ ತಮ್ಮ, ಅಳಬೇಡ. ಇಷ್ಟು ದಿನ ನಿನ್ನ ಒಳಗೇ ಇದ್ದಂತಹ ಆ ಒಂದು ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಯಾರ ಹತ್ತಿರ ಅಂತ ತಪ್ಪು ಮಾಡಿದ ನಂತರ ನಾನು ಹೀಗೆ ಹೀಗೆ ಮಾಡಿದೆ ಅಂತ ಹೇಳಲಿಕ್ಕಾಗ್ತದೆ.
ಯಾವುದು ಇರ್ಬೋದು, ಕುಟುಂಬದಲ್ಲಿ ಇರ್ಬೋದು ಅಥವಾ ಸಮಾಜದಲ್ಲಿ ಇರ್ಬೋದು, ಸಣ್ಣದು ಇರ್ಬೋದು, ದೊಡ್ಡದು ಇರ್ಬೋದು, ಹೇಳಿಕೊಳ್ಳಿಕ್ಕೆ ಆಗದೇ ಇರುವಂತಹ ತಪ್ಪುಗಳನ್ನು ಮುಚ್ಚಿಟ್ಟುಕೊಂಡು ಆ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಉಪವಾಸ ಸಾಯಿಸಿದೆ ಅಲ್ಲವ ನೀನು. ಈಗಲೂ ಕೂಡ ಆ ಒಂದು ಪ್ರಶ್ನೆಗಳು ಆ ಹಸಿದ ತೋಳಗಳಾಗಿ ಕಿತ್ತು ತಿನ್ನುತ್ತಾ ಇವೆ ನಿನಗೆ. ಆ ಉತ್ತರವನ್ನು ಕೊಡು ಅನ್ನುವ ರೀತಿಯಲ್ಲಿ ಆ ಒಂದು ತೋಳಗಳ ರೀತಿಯಲ್ಲಿ ಅವುಗಳು ಬಂದು ಬಿಟ್ಟಿದ್ದಾವೆ. ನೀನೀಗ ಎಲ್ಲವನ್ನು ಚಾವಟಿಯನ್ನು ಎಸೆದು ಎಲ್ಲವನ್ನು ಬಿಟ್ಟು ನೀನೀಗ ತಪ್ಪಿಗೆ ಕ್ಷಮೆಯಾಚಿಸುತ್ತಾ ಆ ತಪ್ಪೆಲ್ಲವನ್ನು, ಮಾಡಿದಂತಹ ತಪ್ಪೆಲ್ಲವನ್ನು ಹೊರಗೆ ಹಾಕಲು ನೀನು ಹೇಗೋ ನಿಂತಿದ್ದೀಯಲ್ಲವ, ಮುಚ್ಚುಮರೆಯೆಲ್ಲವನ್ನು ಬಿಚ್ಚಿ ಎಸೆದು ನಿಂತಿದ್ದೀಯಲ್ಲವ, ಹಾಗಾಗಿ ಎಲ್ಲವನ್ನು ಹೇಳಿಬಿಡು. ಕಡೆಗೆ ಬಲು ದಿನಕ್ಕೆ ಬಂದಿದೆ ನಿನಗೆ, ನೀನಾಗಿಯೇ ಬಂದು ಒಪ್ಪಿಸಿಕೊಳ್ಳುವ ಶುಭಗಳಿಗೆ. ಹೇಳಿಬಿಡು ಎಲ್ಲವನ್ನು, ಹೇಳಿಬಿಡು ಮಗು, ಶುಭಮಸ್ತು ನಿನಗೆ. ಅಂತೂ ನಿನಗೆ ಮಾಡಿದಂತಹ ತಪ್ಪಿನಿಂದ ಅದನ್ನು ಹೇಳಿ ಆಗುವಂತಹ ಮುಕ್ತಿ, ದೊರಕುವಂತಹ ಮುಕ್ತಿ ಇದೆ ಅಲ್ಲ, ಅದೊಂದು ಶುಭಗಳಿಗೆ. ಅಂತೂ ಆ ಶುಭಗಳಿಗೆ ಈಗ ಬಂದು ಬಿಟ್ಟಿದೆ. ಅದು ಕೂಡ ಬಲು ದಿನಕ್ಕೆ, ಎಷ್ಟೋ ಸಮಯದ ನಂತರ ಬಂದು ಬಿಟ್ಟಿದೆ. ನೀವು ನೋಡಿರ್ಬೋದು, ಚರ್ಚ್ಗಳಲ್ಲೆಲ್ಲ ಇಂತಹದ್ದನ್ನು ಹೇಳುವಂಥದ್ದೇ ಕನ್ಫೆಷನ್ ಅಂತ ಆಗ ಹೇಳಿದೆ ನೋಡಿ. ಎಲ್ಲ ತಪ್ಪುಗಳನ್ನು ಒಪ್ಪಿಸಿ ಬಿಡುವಂಥದ್ದು. ಅಂದರೆ ಈ ತಪ್ಪುಗಳನ್ನು ಒಪ್ಪಿಸಿದ ನಂತರ, ಹೇಳಿಬಿಟ್ಟ ನಂತರ ಅದಕ್ಕೊಂದು ಕ್ಷಮೆ ಇರ್ತದೆ. ತಲೆ ಭಾರವಾಗಿದ್ದಂತಹ ತಲೆ, ಮನಸ್ಸು ಎಲ್ಲವೂ ಕೂಡ ಹಗುರವಾಗಿ ಬಿಡ್ತದೆ. ಹಾಗೆ ಇನ್ನು ಮುಂದೆ ತಪ್ಪು ಮಾಡಬಾರ್ದು ಅನ್ನುವಂತಹ ಒಂದು ತಿಳುವಳಿಕೆಯೂ ಕೂಡ, ಪ್ರಜ್ಞೆಯೂ ಕೂಡ ಬಂದು ಬಿಡ್ತದೆ. ಹಾಗಾಗಿ ಅದೇ ಇಲ್ಲಿಯೂ ಕೂಡ ಎಲ್ಲ ಧರ್ಮಗಳಲ್ಲಿಯೂ ಇದು ಇದ್ದರೆ ಒಳ್ಳೆಯದು. ಆವಾಗ ಸ್ವಲ್ಪ ತಪ್ಪು ಕಡಿಮೆ ಮಾಡುವಂತಹ ಒಂದು ಸಂಭವಗಳೂ ಕೂಡ ಇರ್ತವೆ ಅಂತ ಇಲ್ಲಿ ಕವಿ ಹೇಳ್ತಾರೆ. ನಿನಗೆ ಬಲು ಸಮಯದ ನಂತರ ನಿನಗೆ ಈ ಒಂದು ಶುಭಗಳಿಗೆ ನಿನ್ನ ಒಳಗೆ ಇರುವಂತಹ, ನೀನು ಮಾಡಿದಂತಹ ಆ ತಪ್ಪು, ಅವತ್ತು ಎಂದೋ ಆಗಿ ಹೋದಂತಹ ತಪ್ಪುಗಳನ್ನು ನಿವೇದಿಸಿಕೊಳ್ಳುವಂತಹ, ನಿನ್ನೊಳಗೆ ಶುದ್ಧೀಕರಣ ಮಾಡುವಂತಹ ಆ ಒಂದು ಶುಭವಾದ ಗಳಿಗೆ ಈಗ ಬಂದು ಬಿಟ್ಟಿದೆ ಮಗು. ಎಲ್ಲವನ್ನು ಹೇಳಿಬಿಡು. ಶುಭ ಮಸ್ತು, ಶುಭವಾಗಲಿ ನಿನಗೆ. ನೀನೀಗ ಮಾಡಿದಂತಹ ತಪ್ಪನ್ನು ಅಥವಾ ನೀನು ಮಾಡಿದಂತಹ ಆ ಪಾಪವನ್ನು ಪಶ್ಚಾತ್ತಾಪದಿಂದ ಒಪ್ಪಿಕೊಳ್ಳಲು ಬಂದಿದ್ದೀಯಲ್ಲವ, ಹಾಗಾಗಿ ನೀನು ಎಲ್ಲವನ್ನು ಹೇಳಿಬಿಡು. ನೀನು ಮಾಡಿದಂತಹ ಈ ತಪ್ಪುಗಳನ್ನು, ಎಷ್ಟೆಲ್ಲ ನೀನು ತಪ್ಪು ಮಾಡಿದ್ಯೋ, ಏನೆಲ್ಲ ನಿನ್ನ ಒಳಗೆ ಕೊರೆಯುತ್ತಾ ಇತ್ತು, ಅದೆಲ್ಲವನ್ನು ಹೇಳಿಬಿಡು. ಈಗ ಶುಭಗಳಿಗೆ ಬಂದಿದೆ, ನಿನ್ನೊಳಗೆ ನೀನು ಹಗುರವಾಗಿ ಬಿಡು ಅನ್ನುವಂತಹ ಒಂದು ಸಂದೇಶವನ್ನು ಇಲ್ಲಿ ಕವಿ ಈ ವಿಚಾರಣೆ ಅನ್ನುವಂತಹ ಕವನದ ಮೂಲಕ ನಮಗೆಲ್ಲರಿಗೂ ಕೂಡ ನೀಡಿದ್ದಾರೆ. ವಿದ್ಯಾರ್ಥಿಗಳೇ, GS Shivarudrappa ಇವರು ಬರೆದ ವಿಚಾರಣೆ ಅನ್ನುವಂತಹ ಈ ಕವಿತೆ ಇಲ್ಲಿಗೆ ಮುಕ್ತಾಯವಾಗ್ತದೆ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.